ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಜೊತೆಗೆ ಶಾಸಕರಾಗಿರುವಂತಹ harishpoonja ಅವರು ಸಂಪರ್ಕಕ್ಕೆ ಬಂದಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಸರ್, ಈಗ ct ravi ಅವರನ್ನ laxmi hebalkarಗೆ ಆಕ್ಷೇಪಾರ್ಹ ಪದವನ್ನು ಬಳಕೆ ಮಾಡಿದ್ದಾರೆ ಅಂತ ಹೇಳಿ ಅರೆಸ್ಟ್ ಮಾಡಿದ್ದಾರೆ. ತಾವೇನು ಹೇಳ್ತೀರಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ?
ನೋಡಿ, ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ ನಂತರ ಈ ರೀತಿಯ ದೌರ್ಜನ್ಯದ ರಾಜಕಾರಣವನ್ನು ನಿರಂತರವಾಗಿ ಮಾಡಿಕೊಂಡು ಬಂದಿರತಕ್ಕಂಥದ್ದು.
ಹ್ಮ್ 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 ಹ್ಮ್
ಇವತ್ತು ಕಳೆದ ಒಂದು 6 ತಿಂಗಳ ಹಿಂದೆ ನೀವು ನೋಡಿದ್ದೀರಿ, ಒಂದು ವಿನಾಕಾರಣ ಒಂದು ಕೇಸ್ ಹಾಕಿ ನನ್ನನ್ನು ಸಹ ಅರೆಸ್ಟ್ ಮಾಡ್ಬೇಕನ್ನುವಂತ ಷಡ್ಯಂತ್ರವನ್ನು ಮಾಡಿದ್ರು.
ಹ್ಮ್ ಹ್ಮ್ ಓಕೆ.
ಅದೇ ರೀತಿ ರಾಜ್ಯದ ಬೇರೆ ಬೇರೆ ಜನಪ್ರತಿನಿಧಿಗಳ ಮೇಲೇನೂ ಸುಳ್ಳು ಕೇಸುಗಳನ್ನು ಹಾಕಿ ಭಾರತೀಯ ಜನತಾ ಪಾರ್ಟಿಯ ಜನಪ್ರತಿನಿಧಿಗಳನ್ನೇ ಈ ರೀತಿಯ ದೌರ್ಜನ್ಯಕ್ಕೆ ಒಳಪಡಿಸ್ತಕ್ಕಂಥ ಹೀನಾಯ ಪರಿಸ್ಥಿತಿಯನ್ನು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಮಾಡ್ತಕ್ಕಂಥದ್ದು.
ಹ್ಮ್ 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 ಹ್ಮ್
ಸೊ ಇವತ್ತು ct ravi ಅವರನ್ನು, ರಾಜ್ಯದ ಒಬ್ಬ ಪ್ರಭಾವಿ ನಾಯಕರಾಗಿರ್ತಕ್ಕಂಥ ct ravi ಅವರನ್ನು ಸಹ ಈ ರೀತಿ ನಡೆಸ್ಕೊಂಡಿರ್ತಕ್ಕಂಥ ರೀತಿ ಅದು ಅಕ್ಷಮ್ಯವಾಗಿರ್ತಕ್ಕಂಥ ಅಪರಾಧ ಮತ್ತು ಇದು ಕಾಂಗ್ರೆಸ್ನ ಹೀನ ಒಂದು ಆಡಳಿತ ವ್ಯವಸ್ಥೆಯನ್ನು ಇವತ್ತು ಜನರಿಗೆ ತೋರಿಸಿರ್ತಕ್ಕಂಥದ್ದು.
ಹ್ಮ್ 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 ಹ್ಮ್
ಇವರ ಅಧಿಕಾರ ದಾಹಕ್ಕೋಸ್ಕರ ಏನ್ ಬೇಕಾದ್ರೂ ಮಾಡಬಹುದು, ರಾಜ್ಯವನ್ನು ಏನ್ ಬೇಕಾದ್ರೂ ನಡೆಸಬಹುದು ಎನ್ನುವಂಥದ್ದನ್ನು ಏನು ಅವರು ಕನಸು ಕಾಣ್ತಾ ಇದ್ದಾರೆ, ಅದ ಏನಿದೆ ಕನಸಿದೆ ಅವ್ರದ್ದು, ಅದನ್ನು ಇವತ್ತು ನನಸು ಮಾಡ್ತಕ್ಕಂಥ ರೀತಿಯ ಕೆಟ್ಟ ಆಡಳಿತ ವ್ಯವಸ್ಥೆಯನ್ನು ಇವತ್ತು ಕಾಂಗ್ರೆಸ್ ಸರ್ಕಾರ ಇವರು ರಾಜ್ಯದಲ್ಲಿ ಮಾಡ್ತಾ ಇದೆ ಅನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಹ್ಮ್ ಹ್ಮ್ ಓಕೆ ಓಕೆ ಈಗ ದೆಲ್ಲಿಯಲ್ಲಿ ಒಂದು ನಡೀತಾ ಇದೆ ಘಟನೆ ಆಯಿತು, ರಾಹುಲ್ ಗಾಂಧಿ ಅವರ ವಿಚಾರ ಆಯಿತು, ಅಲ್ಲಿ ಬಂಧನ ಆಗಲಿಲ್ಲ, ಇಲ್ಲಿ ಬಂಧನ ಆಗುತ್ತೆ ಅಂತ ಹೇಳಿದ್ರೆ ಆ ಪ್ರಕರಣವನ್ನು ದಿಕ್ಕು ತಪ್ಪಿಸುವಂತ ಕೆಲಸ harishpoonja ಅವರೇ ಇದು?
ನೋಡಿ, ಕಾಂಗ್ರೆಸ್ನ ರೌಡಿಸಂ ರಾಜಕಾರಣ ಹೇಗಿದೆ ಅಂತ ಹೇಳುವಂಥದ್ದನ್ನು ನೀವು ಮೊನ್ನೆ ನಾಗಾಲ್ಯಾಂಡಿನ ಒಬ್ಬ ಸಂಸದರ ಮೇಲೆ, ಒಂದು ಮಹಿಳಾ ಸಂಸದರ ಮೇಲೆ ಮಾಡಿರ್ತಕ್ಕಂಥ ಏನ ಹಲ್ಲೆ ಇದೆ, ಸ್ವತಃ ಸಂಸತ್ ಸದಸ್ಯೆಯಾಗಿ ಇರುವಂತ ಅಲ್ಲಿಯ ನಾಗಾಲ್ಯಾಂಡ್ನ ಸಂಸದೆಯೂ ಹೇಳಿದ್ದಾರೆ ನಮ್ಮನ್ನು ಯಾವ ರೀತಿಯಾಗಿ ರೌಡಿಸಂ ಮಾಡಿದ್ದಾರೆ ರಾಹುಲ್ ಗಾಂಧಿ ಎನ್ನುವಂಥದ್ದು.
ಹ್ಮ್ ಓಕೆ. ಹ್ಮ್ ಹ್ಮ್ ಹೌದು. ಹ್ಮ್ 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 ಹ್ಮ್
ಅವರ ಲೀಡರೇ ರೌಡಿಸಂ ಲೀಡರ್ ಇರುವಂತದ್ದು. ಸೊ ಅದರಿಂದಾಗಿ ಅವರ ಕೆಳ ಹಂತದವರೆಗೂ ಈ ರೌಡಿಸಂ ಪ್ರವೃತ್ತಿ ಬೆಳ್ಕೊಂಡು ಬಂದಿರತಕ್ಕಂಥದ್ದು.
ಹ್ಮ್ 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 ಈಗ ಈ ರೀತಿ ಬಂಧನ ಮಾಡಲಿಕ್ಕೆ ಅವಕಾಶ ಇದೆಯಾ harishpoonja ಅವರೇ? ಅಂದ್ರೆ ಪರಿಷತ್ ಕಲಾಪ ಇಲ್ಲ.
ಖಂಡಿತವಾಗಿಯೂ ಈ ಅವಕಾಶಗಳು ಇಲ್ಲ.
ಹ್ಮ್
ಇದನ್ನು ಈ ಅಧಿಕಾರದ ದುರುಪಯೋಗವನ್ನು ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡಿರ್ತಕ್ಕಂಥದ್ದು.
ಓಕೆ. ಇಲ್ಲಿ ಜೊತೆಗೆ ಲಕ್ಷ್ಮೀ ಸಚಿವೆ ಹೆಬ್ಬಾಳ್ಕರ್ ಏನಿದ್ದಾರೆ ಅವರ ಅಭಿಮಾನಿಗಳು ct ravi ಅವರ ಮೇಲೆ ಹಲ್ಲೆಯನ್ನ ಮಾಡ್ತಾರೆ ಅನ್ನುವಂತಹ ಆರೋಪವನ್ನು ct ravi ಅವರು ಮಾಡ್ತಾರೆ. ಇದು ಪ್ರೀ ಪ್ಲಾನ್ಡ್ ಹಾಗಾದ್ರೆ?
ಖಂಡಿತವಾಗಿಯೂ ಏನು ಕಾಂಗ್ರೆಸ್ ಎಲ್ಲವೂ ಅಜೆಂಡಾ ಇಟ್ಕೊಂಡೇ ಕೆಲಸ ಮಾಡುವಂಥದ್ದು.
ಹ್ಮ್
ಏನು ಸಂಸತ್ತಿನಲ್ಲಿ ಅವರು ಮಾಡಿರ್ತಕ್ಕಂಥ ಅಮಿತ್ ಶಾ ಜಿ ಅವರ ಮೇಲೆ ಮಾಡಿರ್ತಕ್ಕಂಥ ಸುಳ್ಳು ಆರೋಪ ಇರ್ಬೋದು, ಅಲ್ಲಿ ನಮ್ಮ ಪ್ರತಾಪ್ ಸಾರಂಗಿ ಅವರನ್ನು ನಡೆಸಿಕೊಂಡು ಅವರಿಗೆ ಹೊಡೆದಿರ್ತಕ್ಕಂಥದ್ದು, ನಾಗಾಲ್ಯಾಂಡಿನ ಸಂಸದೆಗೆ ಅವ್ಯಾಚ ಶಬ್ದಗಳಿಂದ ಬೈದು ಅವರಿಗೆ ರೌಡಿಸಂ ತೋರಿಸಿರ್ತಕ್ಕಂಥ ರಾಹುಲ್ ಗಾಂಧಿ, ಈ ರೀತಿ ಪ್ರತಿ ಒಂದು ಹಂತದಲ್ಲೂ ಇದು ct ravi ಅವರಿಗೆ ಮೊನ್ನೆ ವಿಜೇಂದ್ರ ಅವರ ಮೇಲೆ ಸುಳ್ಳು ಆರೋಪವನ್ನು ಹೊರಿಸಿರ್ತಕ್ಕಂಥದ್ದು ಪ್ರಿಯಾಂಕರ್ಗೆ.
ಹ್ಮ್ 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 ನಿಜ.
ಈ ರೀತಿ ಅವ್ರದ್ದು ಷಡ್ಯಂತ್ರದ ರಾಜಕಾರಣವನ್ನು ಅವರು ಪ್ರತಿನಿತ್ಯ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನೋಡಿ, ಅವತ್ತೇನು ಸುಳ್ಳುಗಳ ಮೇಲೆ ಇವರು ಸರ್ಕಾರವನ್ನು ನಡೆಸ್ತಕ್ಕ ಬರ್ಬೇಕು ಅನ್ನುವಂತ ದೃಷ್ಟಿಯಲ್ಲಿ ಪ್ರಯತ್ನ ಮಾಡಿದ್ರು.
ಹ್ಮ್
ಅದರಲ್ಲಿ ಸಕ್ಸಸ್ ಆಗಿದ್ರು ಅವರು. ಯಾಕಂದ್ರೆ ಅವತ್ತು 40% ಸರ್ಕಾರ ಅಂತ ಹೇಳಿದ್ರು, ಅದಕ್ಕೆ ಕ್ಲೀನ್ ಚಿಟ್ ಕೊಟ್ಟಿತ್ತು ಈ ನಮ್ಮ ಲೋಕಾಯುಕ್ತ.
ಹ್ಮ್ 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 ಹ್ಮ್
ಆ ತರದ್ದು ಯಾವುದೇ ಪರ್ಸೆಂಟೇಜ್ಗಳು ನಡೆದಿಲ್ಲ ಅನ್ನುವಂಥದ್ದನ್ನು ಕೋರ್ಟ್ ಸಾಬೀತುಪಡಿಸಿತ್ತು.
ಹ್ಮ್ ಹ್ಮ್
ಪ್ರಾಯಶಃ ಎಲ್ಲ ಸುಳ್ಳುಗಳ ಆಧಾರದಲ್ಲಿ ಕಾಂಗ್ರೆಸ್ 70 ವರ್ಷದಲ್ಲಿ ಈ ರಾಜ್ಯ ದೇಶದಲ್ಲಿ ಆಡಳಿತ ಮಾಡ್ತಕ್ಕಂಥದ್ದು.
ಹ್ಮ್ ಹ್ಮ್
ಆ ಚಾಳಿ ಅವರ ಬ್ಲಡ್ ಅಲ್ಲಿ ಇರ್ತಕ್ಕಂಥದ್ದು ಸುಳ್ಳು ಎನ್ನುವಂಥದ್ದು, ಅದನ್ನು ಮತ್ತೊಮ್ಮೆ ಪ್ರದರ್ಶನ ಮಾಡ್ತಾ ಇರ್ತಕ್ಕಂಥದ್ದು.
ಹ್ಮ್ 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 ಹ್ಮ್. ಅಲ್ಲ, ಈಗ ಸಾಮಾನ್ಯ ಮಹಿಳೆಯರಿಗೆ ಸಿಗದಂತಹ ನ್ಯಾಯ ಇಷ್ಟು ಬೇಗ ಒಬ್ಬ ಸಚಿವರಿಗೆ ಸಿಗ್ತದೆ ಅಂತ ಹೇಳಿದ್ರೆ, ಈಗ ಸಾಮಾನ್ಯ ಮಹಿಳೆಯರಿಗೆ ಎಷ್ಟೋ ಸಮಸ್ಯೆಗಳಾಗ್ತವೆ, ಆ ಸಮಸ್ಯೆಗಳು ಪರಿಹಾರ ಆಗುದಿಲ್ಲ, ಆರೋಪಿಗಳ ಬಂಧನ ಆಗುದಿಲ್ಲ. ಇಲ್ಲಿ ಈ ರೀತಿ ಒಂದು ಕೇಸ್ ಕೊಟ್ಟರು ಕೂಡ ಬಂಧನ ಮಾಡ್ತಾರೆ ಅಂತ ಹೇಳಿದ್ರೆ ಯಾಕೆ ವಿಚಾರಣೆಗಳು ನಡೀತಾ ಇಲ್ಲ?
ನೋಡಿ, ನಾನು ಹೇಳಿದ್ನಲ್ಲ, ಇಲ್ಲಿರ್ತಕ್ಕಂಥದ್ದು ರೌಡಿಸಂನ ಸರ್ಕಾರ. ನಾವು ಒದ್ದು ಅಧಿಕಾರ ತಗೊಳ್ತೀವಿ ಎನ್ನುವ ದುರಂಕಾರದ ಮಾತು ಹೇಳತಕ್ಕಂಥ, ಅದು ಫ್ಲೋರಲ್ಲಿ ಹೇಳ್ತಕ್ಕಂಥ ರೀತಿಯಲ್ಲಿ ದರ್ಪವನ್ನು ತೋರಿಸ್ತಕ್ಕಂಥ ಸರ್ಕಾರ ಇರ್ತಕ್ಕಂಥದ್ದು. ನಾವು ಮಾಡಿದ್ದೇ ಆಟ, ನಾವು ಮಾಡಿದ್ದೇ ಸರ್ಕಾರ ಎನ್ನುವಂತ ರೀತಿಯಲ್ಲಿ ಸಿದ್ದರಾಮಯ್ಯ ಅವರ ಸರ್ಕಾರ ಇರ್ತಕ್ಕಂಥದ್ದು.
ಹ್ಮ್ ಹ್ಮ್
ಸೊ ಆ ಕಾರಣಕ್ಕೋಸ್ಕರ ಅವರು ಯಾವ ಹಂತದಲ್ಲೂ ಈ ರೀತಿಯ ನೀಚ ರಾಜಕಾರಣ ಮಾಡ್ಲಿಕ್ಕೆ ಹೆಸರಲ್ಲ ಅವರು.
ಹ್ಮ್ ಓಕೆ, ಈಗ ಈ ನಿಟ್ಟಿನಲ್ಲಿ ಯಾವ ರೀತಿಯ ಹೋರಾಟವನ್ನ ಮಾಡ್ತೀರಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ bjp?
ಇಲ್ಲ, ಇವತ್ತು ರಾಜ್ಯದಲ್ಲಿ ಇವತ್ತು ಜಿಲ್ಲಾ ಕೇಂದ್ರಗಳಲ್ಲಿ ಹೋರಾಟ ನಡೀತಾ ಇದೆ.
ಹ್ಮ್
ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಅವರು ಈಗಾಗಲೇ ಬೆಳಗಾಂನಲ್ಲಿ ct ravi ಅವರ ಎಲ್ಲ ಕಾನೂನು ಪ್ರಕ್ರಿಯೆಗಳೇನು ನಡೀತಾ ಇದೆ ಅವರ ಜೊತೆ ಅವರು ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇವತ್ತು ಕೋರ್ಟಿಗೆ ಸಹ ಅವರು ಭೇಟಿ ನೀಡಿದ್ದಾರೆ. ಮತ್ತೆ ಎಲ್ಲ ರಾಜ್ಯದ ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿಭಟನೆಯನ್ನು ಭಾರತೀಯ ಜನತಾ ಪಾರ್ಟಿ ನಡೆಸ್ತಾ ಇದೆ. ಈ ರೀತಿಯ ದೌರ್ಜನ್ಯವನ್ನು ನಾವು ಖಂಡನೆ ಮಾಡೇ ಮಾಡ್ತೇವೆ.
ಹ್ಮ್ ಎಸ್ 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 ಖಂಡಿತ ಧನ್ಯವಾದಗಳು HARISH POONJA ಅವರೇ you plus ಜೊತೆಗೆ ಮಾತನಾಡಿದ್ದಕ್ಕೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ 18 ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ 08256236742.